ಅದೇನಂದ್ರೆ
ಸರ್, ಹೀರೋ ಸರ್ಗಂತ ಬೆಳಗಿಂದ ಉಜ್ಜಿ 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 ಐರನ್ ಮಾಡಿಟ್ಟಿರೋ ಕಾಸ್ಟ್ಯೂಮ್ ನೀವು ಹಾಕೊಂಡ್ಬಿಟ್ಟಿದ್ದೀರಾ.
ಏನಿಲ್ಲ ಕಣೋ, ಮೇಡಮ್ಗೆ ಸೀನ್ ಬಗ್ಗೆ ಹೇಳುವಾಗ ಸ್ವಲ್ಪ ರಿಯಾಲಿಟಿ ಇರಲಿ ಅಂತ.
ಮೇಡಮ್, ನಿಮ್ದಿನ್ನು ಮೇಕಪ್ ಆಗಿಲ್ಲ.
ಹೌದಲ್ವಾ?
ಸರ್, ಒಳಗಡೆ ಬಂದು ನೀವೇ ಬಿಸ್ತೀರಾ, ನಾನೇ ಬಿಚ್ಚಲ್ಲ?
ಏಯ್ ಹೋಗ.
ಯೋಚನೆ ಮಾಡಿ ಸಾರ್.
ಏಯ್
ಸಾರ್ ಸಾರ್ ಹಾಕ್ತೀನಿ ಬನ್ನಿ, ಕಾಸ್ಟ್ಯೂಮ್ ರೆಡಿ ಇದೆ.
ರೀ ಗಾಕುಮಾರ್, ಅಲ್ಲಿ ಇಟ್ಬಿಟ್ಟು ಹೋಗ್ರಿ, ನಾನು ಆಮೇಲೆ ಹಾಕೋತೀನಿ.
ಯೋಚನೆ ಮಾಡಿ ಸಾರ್.
ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವೇನ್ರಿ? ಇಕ್ಬಿಟ್ಟೋಗ್ರಿ ಅಲ್ಲಿ. ಸಾರ್, ಬೆಳಗ್ಗೆಯಿಂದ ಎಲ್ಲ ಎಕ್ಸ್ಪ್ಲೇನೇ ಮಾಡ್ತಿದ್ದೀರಾ, ಯಾರಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಕ್ ಬಿಡಿ ಸಾರ್.
ನಾನ್ ಮಾಡ್ತೀನಿ ಎಕ್ಸ್ಪ್ಲೇನ್. ಇದು ಫಸ್ಟ್ ನೈಟು, ನೀವು ಕಾಯ್ತಾ ಇರ್ತೀರಾ, ಅವರು ಹಾಲು ತಗೊಂಡು ಬರ್ತಾ ಇರ್ತಾರೆ.
ಲೇ, ನಾನು ಅಲ್ಲಿ ಬಿಡ್ತಿದ್ರೆ ನೀನೇನು ಇಲ್ಲಿ ಬಿಡ್ತಿದ್ಯಾ? ಇವನು ಯಾರು ಸರ್ ಇವನು? ಗಂಡ್ಗೂ ಹೆಣ್ಗೂ ವ್ಯತ್ಯಾಸನೇ ಗೊತ್ತಿಲ್ಲ.
ಕಿತ್ತು ನನ್ನ ಮಗನೇ.
ಕಿತ್ತೋದೋನಲ್ಲ ಸರ್, ಕಿತ್ತೋದೋಳು ಅಂತ ಹೇಳಿ ಸಾಕು.
ಟೇಕ್ ಮಾಡೋಣ ಸರ್ ನಮ್ಮ ಪ್ರಾಬ್ಲಮ್ಮು.
ಸಾರ್, ನಿಮ್ಮ ಪಂಚೆ ಯಾವುದೋ ಮೊಳೆಗೆ ಸಿಕ್ಕಾಕೊಂಡಿತ್ತು.
ಕೊಡಿ.
ಓಕೆ, ಆಲ್ ರೈಟ್, ಈಗ ಮುಂದಕ್ಕೆ ಹೋಗೋಣ.